ಗೋವಾದಲ್ಲಿ ಹೆಚ್ಚಾಯ್ತು ಕನ್ನಡಿಗರ ಮೇಲಿನ ದಬ್ಬಾಳಿಕೆ. ಪದೇ ಪದೇ ಕನ್ನಡಿಗರ ಮೇಲೆ ಗೋವಾದಲ್ಲಿ ದಬ್ಬಾಳಿಕೆ ಆಗ್ತಾನೇ ಇದೆ. ಗೋವಾದಲ್ಲಿ ದಬ್ಬಾಳಿಕೆ ಹೆಚ್ಚಾಗ್ತಿದೆ. ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಿದ್ದಾರಲ್ಲಿ. ಕನ್ನಡಿಗರನ್ನ ಅತಂತ್ರಗೊಳಿಸುವಂತ ಕೆಲಸ ಆಗ್ತಿದೆ ಅಲ್ಲಿ. ಆತಂಕ ಪಡುವಂತ ವಿಚಾರ ಇದು. ಸರ್ಕಾರದಿಂದ ಷಡ್ಯಂತ್ರ ಆಗ್ತಾ ಇದೆ. ಗೋವಾದಲ್ಲಿ ಇನ್ಮೇಲೆ ಕನ್ನಡಿಗರಿಗೆ ಅವರ ವಾಹನಗಳನ್ನ ಖರೀದಿ ಮಾಡೋಕೆ ಅವಕಾಶ ಇಲ್ಲ. ಹೊಸ ಕಾನೂನನ್ನ ರೂಪಿಸೋದಕ್ಕೆ ಈಗ ಗೋವಾ ಸರ್ಕಾರ ಹೆಜ್ಜೆಯನ್ನ ಇಡ್ತಿದೆ. ಸ್ಥಳೀಯರಿಗೆ ಉದ್ಯೋಗ ಉಳಿಸುವಂತ ನಿರ್ಧಾರದ ಮಾಡ್ತಿದ್ದಾರೆ. ಕನ್ನಡಿಗರಿಗೆ ಶಾಕ್ ಕೊಡ್ಲಾಗ್ತಿದೆ. ಗೋವಾದಲ್ಲಿ ಕನ್ನಡಿಗ ಲಾರಿ ಚಾಲಕನ ಮೇಲೆ ಹಲ್ಲೆ ಆಗಿದೆ. 40 ವರ್ಷದಿಂದ ಗೋವಾದಲ್ಲಿ ನೆಲೆಸಿರುವಂತಹ ಕನ್ನಡಿಗನ ಮೇಲೆ ಹಲ್ಲೆ ಮಾಡಿದ್ರು. ಟ್ರಕ್ ಅನ್ನ ಅಡ್ಡ ಹಾಕಿ ಈ ವಿಜಯಪುರ ಮೂಲದ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ರು. ಘಟನೆಯ ಬಳಿಕ ಈಗ ಒಂದಿಷ್ಟು ಹೇಳಿಕೆ ಕೊಟ್ಟಿದ್ದಾರೆ. ಗೋವಾ ಸಾರಿಗೆ ಸಚಿವರಿಂದ ಹೇಳಿಕೆ ಬಂದಿದೆ. ಗೋವಾದಲ್ಲಿ ಕನ್ನಡಿಗರಿಗೆ ವಾಹನ ಖರೀದಿಯನ್ನ ನಿಷೇಧ ಮಾಡ್ತೀವಿ, ಆ ವಿಚಾರವಾಗಿನೇ ಒಂದು ಕಾನೂನನ್ನ ತರೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ ಅನ್ನೋದಾಗಿ. ನೋಡಿ ನೋಡಿ ಹೆಂಗೆಲ್ಲ ಆಗ್ತಿದೆ. ಗೋವಾದಲ್ಲಿ 300ಕ್ಕೂ ಹೆಚ್ಚು ಲಾರಿ ಚಾಲಕರಲ್ಲಿ ಈಗ ಆತಂಕ ಹೆಚ್ಚಾಗ್ತಿದೆ. ಯಾಕಂದ್ರೆ ಒಂದೆರಡು ವರ್ಷ ಅಲ್ಲ, ಅನೇಕ ವರ್ಷದಿಂದ ಗೋವಾದಲ್ಲಿ ಇದ್ದಾರೆ, ನಮ್ಮ ಪಕ್ಕದ ರಾಜ್ಯ. ಬಟ್ ಈ ಬೆಳವಣಿಗೆಯ ಬೆನ್ನಲ್ಲಿ ಅಲ್ಲಿನ ಸಾರಿಗೆ ಸಚಿವರಿಗೆ ಶಾಕ್ ಕೊಡ್ತಿದ್ದಾರೆ. ವಾಹನ ಖರೀದಿಗೆಲ್ಲ ಅವಕಾಶ ಕೊಡಲ್ಲ, ನಿಷೇಧ ಮಾಡುವಂತ ಒಂದು ಹೊಸ ಕಾನೂನನ್ನ ನಾವು ಮಾಡ್ತೀವಿ ಅನ್ನುವಂತ ಶಾಕ್ ಕೊಡ್ತಿದ್ದಾರೆ. ಇದು ನಿಜಕ್ಕೂ ಒಂದ್ ರೀತಿ ಆತಂಕಕಾರಿ ಬೆಳವಣಿಗೆ. ತಮಿಳುನಾಡಿನಲ್ಲಿ ನಮ್ಮ ಗಾಡಿ ಅಡ್ಡ ಹಾಕ್ತಾರೆ, ಫ್ಲಾಗ್ ಅನ್ನ ಹಿಡಿದ್ರೆ ಅದನ್ನ ಕೀಳಿಸ್ತಾರೆ, ಅಥವಾ ಬೇರೆ ನಮ್ಮ ಸ್ಟಾರ್ ನಟರ ಫೋಟೋ ಇದ್ರೆ ತೆಗೆಸುವಂತ ದಬ್ಬಾಳಿಕೆ ಪ್ರಕ್ರಿಯೆಗಳು ಆಗ್ತಾನೆ ಇತ್ತು. ಈಗ ಗೋವಾದಲ್ಲೂ ಶುರು ಮಾಡ್ಕೊಂಡಿದ್ದಾರೆ. ಅಲ್ಲಿರುವಂತ ಈ ತುಂಬಾ ಅನೇಕ ವರ್ಷದ ಈ ಗಡಿ ಭಾಗದಲ್ಲಂತೂ ಅನೇಕರು ಗೋವಾದಲ್ಲಿ ನೆಲೆಸಿರ್ತಾರೆ, ಉದ್ಯೋಗನ ಅಲ್ಲಿ ಮಾಡ್ತಿರ್ತಾರೆ, ವಾಹನವನ್ನ ಚಾಲನೆ ಮಾಡ್ತಿದ್ದಾರೆ. ಹಾಗಾಗಿ 300ಕ್ಕೂ ಹೆಚ್ಚು ಲಾರಿ ಚಾಲಕರಲ್ಲಿ ಈಗ ಆತಂಕ ಆಗ್ತಿದೆ. ಇವು ದಿಢೀರಂತ ಹಿಂಗ್ ಮಾಡಿದ್ರೇನು, ಇದೇನಪ್ಪ ಇದು ಹೊಸ ಕಾನೂನು ಅನ್ನೋದಾಗಿ. ಒಟ್ಟಿನಲ್ಲಿ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದಕ್ಕೊಂದು ರಾಜ್ಯ ಆರಾಮಾಗಿರ್ಬೇಕು. ನಮ್ಮ ಕರ್ನಾಟಕದವರು ನಾವು ವಿಶಾಲ ಹೃದಯದವರು, ಯಾರು ಬಂದರೂ ಬನ್ನಿ, ಉದ್ಯೋಗ ಮಾಡಿ, ಮತ್ತೊಂದು ಮಗದೊಂದು ಏನು ಮಾಡಿ, ಇಷ್ಟೆಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು ಕೂಡ ನೋಡಿ ಪಕ್ಕದ ರಾಜ್ಯ ಗೋವಾದಲ್ಲಿ ಈ ರೀತಿಯಾದಂಥ ಒಂದು ಬೆಳವಣಿಗೆ, ಹೊಸ ಕಾನೂನು ಮಾಡ್ತಾರಂತೆ, ಅಲ್ಲಿ ವಾಹನವನ್ನ ಖರೀದಿ ಮಾಡೋಂಗಿಲ್ಲ, ಜೊತೆಲಿ ಅಲ್ಲಿ ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆ. ಓಕೆ, ಸ್ಥಳೀಯರಿಗೆ ಆದ್ಯತೆ ಕೊಡ್ಲಿ, ನಮ್ಮ ರಾಜ್ಯದಲ್ಲಿ ಅದ ಆಗ್ಬೇಕಿತ್ತು. ಬಟ್ ಅದನ್ನ ನಮ್ಮ ಜನಪ್ರತಿನಿಧಿಗಳು ಮಾತ್ರ ಮೀನಾಮೇಷ ಎಣಿಸ್ತಿದ್ದಾರೆ. ಕಟ್ಟುನಿಟ್ಟಾದಂಥ ಕ್ರಮಕ್ಕೆ ಮುಂದಾಗ್ತಾರೆ, ಮತ್ತೆ ಅದನ್ನು ವಾಪಸ್ ತೆಗೆದುಕೊಳ್ಳುವಂತ ಪ್ರಕ್ರಿಯೆ ಕೂಡ ಸಾಗ್ತಿದೆ. ಈಗ ಗೋವಾ ಕೂಡ ಅಂಥದ್ದೇ ಒಂದು ಹೆಜ್ಜೆ ಇಡ್ತಿದೆ. ಸ್ಥಳೀಯರಿಗೆ ಹೆಚ್ಚಿನ ಅವಕಾಶ ಕೊಡಬೇಕು, ಹೊಸ ವಾಹನಗಳನ್ನ ನೀವು ಪಕ್ಕದ ರಾಜ್ಯದಿಂದ ಬಂದವರು ಇಲ್ಲಿ ಬಂದು ಖರೀದಿ ಮಾಡಂಗಿಲ್ಲ ಅನ್ನೋದಾಗಿ ಕಾನೂನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಕಾನೂನು ಮಾಡಿ ಮತ್ತೊಂದು ಮಗದೊಂದು ಮಾಡಿ, ಬಟ್ ದಬ್ಬಾಳಿಕೆ ಆಗ್ತಿದೆ, ಹಲ್ಲೆಗಳಾಗ್ತಿದೆ ಅನ್ನೋದಾಗಿ ಆ ವಿಚಾರ ಏನಿದೆಯಲ್ಲ ಅದಕ್ಕೆ ಕಾನೂನಾತ್ಮಕವಾಗಿಯೇ ಬ್ರೇಕ್ ಹಾಕುವಂತ ಕೆಲಸ ಆಗಬೇಕು. ಮತ್ತೊಂದು ಕಡೆ ನಮ್ಮ DCM ಕೂಡ ಗುಡುಗಿದ್ರು ಪ್ರಮೋದ್ ಸಾವಂತ್ ಅವರಿಗೆ, ಗೋವಾ CMಗೆ ಅವರು ತಲೆ ಸರಿ ಇಲ್ಲ ಅವಯ್ಯಂಗೆ ಅಂತ ಒಂದು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾಕಂದ್ರೆ ಅಲ್ಲಿನ ಬೆಳವಣಿಗೆ ಹಂಗಿದೆ. ಒಂದಿಷ್ಟು ಕನ್ನಡಿಗರಂತಂದ್ರೆ ಅಷ್ಟೊಂದು ಅಸಹನೆ ಯಾಕಂತ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ಕರ್ನಾಟಕದಲ್ಲೂ ಕೂಡ ಕಟ್ಟುನಿಟ್ಟಿನ ಕ್ರಮಗಳಾಗಬೇಕು. ಬೇರೆ ಬೇರೆ ರಾಜ್ಯದವರು ನಮ್ಮ ಕನ್ನಡಿಗರಂತಂದ್ರೆ ಹೆಂಗೆ ಮಾಡ್ತಾರೆ? ನಾವು ಯಾವ ರೀತಿ ದಬ್ಬಾಳಿಕೆ ಮಾಡಲ್ಲ, ದೌರ್ಜನ್ಯ ಮಾಡಲ್ಲ, ಎಲ್ಲರೂ ನಮ್ಮವರು, ನಮ್ಮ ಭಾರತೀಯರು, ಬರಲಿ, ಉದ್ಯೋಗ ಮಾಡಲಿ, ಬರ್ತೀರಾ ಅಂತ ಇದೆ. ಬಟ್ ಸದ್ಯ ಗೋವಾದ ಬೆಳವಣಿಗೆ ನಿಜಕ್ಕೂ ಶಾಕಿಂಗ್ ಆಗಿದೆ.